Jagalur ತಾಲೂಕಿಗೆ ಭದ್ರಾ ಮೇಲ್ದಂಡೆ ಸಮಗ್ರ ನೀರಾವರಿಗೆ ಒತ್ತಾಯಿಸಿ ಜಾಗೃತಿ ಸಮಾವೇಶದ ಹಿನ್ನೆಲೆ ಭದ್ರಾ ಮೇಲ್ದಂಡೆ ಹೋರಾಟ ಸಮಿತಿ ವತಿಯಿಂದ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದ ಕ್ಲಬ್ನಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸಭೆಯಲ್ಲಿ ಜಗಳೂರು ನೆನಗುದಿಗೆ ಬಿದ್ದಿರುವ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಸಮಗ್ರ ನೀರಾವರಿಯಾಗಿ ಜಾರಿಗೆ ಒತ್ತಾಯಿಸಿ ಇದೇ ಮಾರ್ಚ್ 27ರಂದು ದೊಣ್ಣೆಹಳ್ಳಿಯಲ್ಲಿ ಬೃಹತ್ ಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲು ಹೋರಾಟ ಸಮಿತಿ ಸಿದ್ಧತೆ ಮಾಡಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ರೈತರು, ಪ್ರಗತಿಪರ ಹೋರಾಟಗಾರರು, ಚಿಂತಕರು ಚರ್ಚಿಸಿ ನಿರ್ಣಯ ಕೈಗೊಂಡಿದ್ದಾರೆ. ಇದೇ ವೇಳೆ ಹೋರಾಟಗಾರ ಹಾಗೂ ಹಿರಿಯ ಪತ್ರಕರ್ತ ದೊಣ್ಣೆಹಳ್ಳಿ ಗುರುಮೂರ್ತಿ ಸಭೆಯನ್ನುದ್ದೇಶಿಸಿ ಮಾತನಾಡಿದವರು, ತಾಲೂಕಿಗೆ ಸಮಗ್ರ ನೀರಾವರಿ ಕಲ್ಪಿಸಲು ಹೋರಾಟ ಸಮಿತಿ ಹಲವು ವರ್ಷಗಳಿಂದಲೂ ಹೋರಾಟ ನಡೆಸುತ್ತಾ ಬಂದಿದೆ. ಆದರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ನಡೆಯದೆ ನೆನಗುದಿಗೆ ಬಿದ್ದಿದೆ. ಜಗಳೂರಿಗೆ ಬರಬೇಕಾದ 2.4 ಟಿಎಂಸಿ ನೀರಿನ ಬಗ್ಗೆ ಯಾವ ಚುನಾಯಿತರಿಗೂ ಸಂಪೂರ್ಣ ಮಾಹಿತಿ ಇಲ್ಲ. ಕಾಮಗಾರಿ ಯಾವ ಹಂತದಲ್ಲಿದೆ, ಏನು ಅಭಿವೃದ್ಧಿ ಆಗಿದೆ ಎಂಬ ಮಾಹಿತಿ ಇಲ್ಲ. ರೈತರಿಗೆ ಸುಳ್ಳು ಮಾಹಿತಿ ನೀಡಿ ದಿಕ್ಕು ತಪ್ಪಿಸಿದ್ದು, ಇದರ ಸಂಪೂರ್ಣ ಚಿತ್ರಣವನ್ನು ಸಂಬಂಧಿತ ಅಧಿಕಾರಿಗಳು ಮಾಹಿತಿ ನೀಡಬೇಕು ಎಂದು ಆಗ್ರಹಿಸಿದರು.
ಈಗ ಇಂಥದ್ದು ಇದೀವಲ್ಲ, ಮತ್ತೆ ಜಗಳೂರಿನೆಲ್ಲ ಹೋರಾಟಗಳಿಗೆ ಯಾವತ್ತೂ ಬರಡಾದಂತ ನೆಲ ಖಂಡಿತ ಅಲ್ಲ. 10 ಜನ ಇರ್ಬೋದು, 20 ಜನ ಇರ್ಬೋದು. ಇವತ್ತು ನಿರಂತರವಾಗಿ ಹೋರಾಟದಲ್ಲಿ ತೊಡಗಿಸ್ಕೊಂಡಿರುವಂತ ಪತ್ರಕರ್ತ ಗೆಳೆಯರು ಇದಾರಲ್ಲ ಇಲ್ಲಿ, ಅವ್ರನ್ನ ಬಳಸ್ಕೊಂಡು ಮತ್ತೆ ಹಳ್ಳಿ ಹಳ್ಳಿಗೆ ಹೋಗ್ಲೇಬೇಕಿತ್ತು. ಆಗದೇ ಇಲ್ಲ, ನಾಳೆ ಆಗುತ್ತೆ, ನಾಡ್ದೆ ಆಗುತ್ತೆ, ಅಥವಾ ಆಗ್ಲಿಲ್ಲ, ನಿರಾಶೆ ಬೇಕೇ ಆಗಿಲ್ಲ ಖಂಡಿತ. ಹಾಗಾದ್ರೆ ಈ ತಾಲೂಕಿನ ಮತದಾರರ ಮತ ತಗೊಂಡು ನೀನು ವಿಧಾನಸಭೆಯಲ್ಲಿ ರೆಪ್ರೆಸೆಂಟ್ ಮಾಡ್ತಿದೀಯಲ್ಲ, ಈತ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಸಮಗ್ರ ನೀರಾವರಿ ಬಗ್ಗೆ ನಿಮ್ಮ ನಿಲುವೇನು, ಮತ್ತೆ ನಮ್ಮ ಜೊತೆಗೆ ನಿಮ್ ಗಟ್ಟಿ ಹೋರಾಟ ಏನು? ನಾವು ಇಲ್ಲಿ ಹೋರಾಟ ಮಾಡ್ತೀವಿ, ಬನ್ನಿ ನೀವು ಅಲ್ಲಿ ಹೋರಾಟ ಮಾಡಿ, ಸದನದಲ್ಲಿ ಹೋರಾಟ ಮಾಡಿ. ನಾವು ಬೆನ್ನತ್ತಬೇಕು, ಬೆನ್ನತ್ತಿದ್ರೆ ಆಗದೇ ಇಲ್ಲ ಇದು. ಇಲ್ಲಿ ಯಾರು ಯಾರು ಖಂಡಿತ ದೊಡ್ಡವರಲ್ವೇ ಅಲ್ಲ. ಈಗ ವೈಯಕ್ತಿಕವಾದಂತ ಪ್ರೀತಿ, ವಿಶ್ವಾಸ, ಪ್ರೇಮ ಒಬ್ಬ ಶಾಸಕರ ಬಗ್ಗೆ ಇರಲಿ. ನಾನೇನು ಸ್ವಾರ್ಥಕ್ಕೆ ಏನು ಹೋಗೋದಿಲ್ಲ, ಓಬಣ್ಣ ಸ್ವಾರ್ಥಕ್ಕೆ ಹೋಗಲ್ಲ. ಅದರಿಂದ ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದ್ರೆ ಆಗುತ್ತೆ, ಆಗುತ್ತೆ, ಅದೇ ಆಗುತ್ತೆ. ಯಾವಾಗ ಮಿಲಿಟೆಂಟ್ ಸ್ಟ್ರಗಲ್ ಅನ್ನು ಕಟ್ಟಿದಾಗ ಮಾತ್ರ. ಅದಕ್ಕೆ ಏನ್ ಮಾಡ್ಬೇಕು? ಹಳ್ಳಿಯಲ್ಲಿ ಹೋಗ್ಬೇಕು. ನಾನು ಬರ್ತೀನಿ, ಹಳ್ಳಿಯಲ್ಲಿ ಹೋಗ್ಬೇಕು, ರೈತರನ್ನ, ಮಹಿಳೆಯರನ್ನ ಎಲ್ಲರನ್ನು ಜಾಗೃತಿ ಮಾಡಲೇಬೇಕು. ಈಗ ಸುಲಭವಾಗಿ ಬಂದ್ಬಿಡುತ್ತಾ? ಈಗ ಏನ್ ಹೇಳ್ತೀರಿ ನೀವು? ಕೋಡ್ ಆಫ್ ಕಂಡಕ್ಟ್, ಹೋರಾಟ ಅಂದ್ರೆ ಉಲ್ಲಂಘನೆ ಅಂತ, ಉಲ್ಲಂಘನೆ ಅಂದ್ರೆ ಲಾಠಿ ಅಂತ, ಲಾಠಿ ಅಂದ್ರೆ ಜೈಲು ಅಂತ. ಅದನ್ನು ಮಾಡಕ್ಕಾಗಲ್ಲ ಅನ್ನೋದಾದ್ರೆ ಮನೆಗೆ ಬರಬೇಕು. ಈ ಕಥೆಗಳು ಬೇಕಾಗಿಲ್ಲ. ಕೋಡ್ ಆಫ್ ಕಂಡಕ್ಟ್, ಹೋರಾಟ ಅಂದ್ರೆ ಉಲ್ಲಂಘನೆ,
ನೀರಿಗಾಗಿ ಮಾಡೋದು.
ನೀರಿಗಾಗಿ, ಬದುಕಿಗಾಗಿ, ಇನ್ನೊಂದಕ್ಕಾಗಿ, ಹಕ್ಕಿಗಾಗಿ. ಸುಮ್ಮನೆ ಈ ಕತೆ ಹೊಡೆಯ ಅಣ್ಣ, ಈ ಕತೆ ಹೊಡೆಯ ಕಾರ್ಯ.
ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಮುಖಂಡರಾದ ವಕೀಲ ಆರ್ ಓಬ್ಳೇಶ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಎನ್ಎಸ್ ರಾಜು, ರೈತ ಸಂಘದ ಅಧ್ಯಕ್ಷ ಗಡಿಮಾಕುಂಟೆ ಬಸವರಾಜ್, ನಿವೃತ್ತ ಪ್ರಾಧ್ಯಾಪಕ ಅಶೋಕ್ ಕುಮಾರ್, ನಿವೃತ್ತ ಉಪನ್ಯಾಸಕ ರಾಜಣ್ಣ, ಮುಖಂಡರಾದ ಸಿ ಲಕ್ಷ್ಮಣ್, ನಾಗಲಿಂಗಪ್ಪ, ರಾಜಣ್ಣ, ನಾಗೇಂದ್ರ ರೆಡ್ಡಿ, ರಂಗನಾಥ್ ರೆಡ್ಡಿ, ಸತ್ಯಮೂರ್ತಿ, ಗುರುಸಿದ್ದಪ್ಪ, ನಿಂಗಪ್ಪ, ಹನುಮಂತರೆಡ್ಡಿ, ವೀರಸ್ವಾಮಿ, ಆನಂದ್, ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಸತೀಶ್, ಗ್ಯಾಸ್ ಅಂಗಡಿ ಮಾಲೀಕ ಓಬಣ್ಣ, ಮೈಲಾರಿ, ದೇವರಾಜ್, ವೆಂಕಟೇಶ್, ಅನಂತರಾಜ್ ಸೇರಿದಂತೆ ಇತರೆ ರೈತ ಮುಖಂಡರು, ಪ್ರಗತಿಪರ ಮುಖಂಡರು ಹಾಗೂ ಮತ್ತಿತರರಿದ್ದರು.
ಹಿಂದೆ ಇದ್ದ ಅಂತ ಹೇಳ್ತಾರೆ. ಇಲ್ಲಿಯವರೆಗೆ ಅವನು ಸಾಮ್ರಾಜ್ಯ ವಿಸ್ತಾರಗೊಂಡಿತ್ತು ಅಂತ ಹೇಳ್ತಾರೆ. ಮೊನ್ನೆ ನಾವು ಅಸಗ ಅಂದ್ರೆ ಏನು ಅನ್ನೋದ್ರ ಬಗ್ಗೆ, ಅಶೋಕನ ಹೆಸರು, ಗೋಡು ಅಂದ್ರೆ ಏನು, ಕೆರೆ, ಕಟ್ಟೆ, ಗುಂಟೆ, ನದಿ, ಆ ಬೌದ್ಧ ಸಾಮ್ರಾಜ್ಯ ನಮ್ಮ ಜಗಳೂರಿನಲ್ಲಿ ಕೂಡ ಬಂದೋಗಿರ್ತಕ್ಕಂಥ ಒಂದು ಇತಿಹಾಸ ಗೊತ್ತು ಕೂಡ ಇದೆ. ಅದ್ರ ಬಗ್ಗೆ ಇನ್ನೊಂದು ಡಾಕ್ಟರ್ ಸೋಮಶೇಖರ್ ಅಂತ ಒಂದು.